ಯಾವ ಬೆಲ್ಲು?
ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ.
ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಹಾಗೆ ಹೊಸ ವಿಡಿಯೋಸ್ಗೋಸ್ಕರ
ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Divya jayanand. ಇವತ್ತು sunday ಆ್ಯಂಡ್ ಎಲ್ಲರೂ ಏನಾದರೂ ಆಡಿಸಿ ಏನಾದರೂ ಆಡಿಸಿ ಅಂತ ಇವ್ರುಗಳೇ ಬೇಡ್ಕೊಳ್ತಿದ್ರು. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾನೇನು ಅಂದ್ಕೊಂಡೆ ಅಂದರೆ, ನಾನು ಕೆಲವು ತಿನ್ನೋಕ್ಕಾಗದೇ ಇರುವಂಥದ್ದನ್ನು ಕೆಲವೊಂದನ್ನು ಐಟಮನ್ನು ತಂದು ಅದಕ್ಕೊಂದು ನಂಬರ್ ಹಾಕಿದ್ದೀನಿ. ಆ್ಯಂಡ್ ಈ ಮಕ್ಕಳು ಆ ನಂಬರ್ ಯಾವ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ, ಆ ನಂಬರ್ನಲ್ಲಿ ಏನಿರುತ್ತೋ ಅದನ್ನು ಕಂಪ್ಲೀಟ್ ಆಗಿ ತಿನ್ನಬೇಕು. ಇದು ಗೇಮು ಆ್ಯಕ್ಚುಲಿ. ಬಟ್ ಏನು ಐಟಮ್ ಎಲ್ಲ ಇದೆ ಅಂದರೆ ಲೈಕ್ ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ, ಹುಳಿ, ಸೊ ಕೆಲವೊಂದು ಗರಂ. ಸೊ ನನ್ನ ಗ್ರೂಪ್ ಮಕ್ಕಳನ್ನ ಕೆಲವರು ಕೇಳ್ತಿದ್ರು ಇಂಟ್ರಡಕ್ಷನ್ ಕೊಡಿ ಎಲ್ಲರಿದ್ದು ಅಂತ ಹೇಳಿ. ಆ್ಯಕ್ಚುಲಿ ಇವರೆಲ್ಲ ನನ್ನ ಪಕ್ಕದ ಮನೆ ಮಕ್ಕಳೇ. ಇವಳು ಬಂದ್ಬಿಟ್ಟು ನನ್ನ ಚಿಕ್ಕಪ್ಪಂದು ಮಗಳು. ಇವಳ ಹೆಸರು ಏ ದೇವ್ರೆ ನೆನಪೋಯ್ತು, ಸಾರಿ.
ಲೇಖ.
ಇವಳ ಹೆಸರು ಲೇಖಾ ಅಂತ.
ಲೇಖ.
ಆ್ಯಂಡ್ this is the ನೋಡ್ಲಿಕ್ಕೆ ಮಾತ್ರ ಕುಳ್ಳಿ, ಆದರೆ ಸಿಕ್ಕಾಪಟ್ಟೆ ವೈಲೆಂಟ್ ನನ್ನ ಮಗಳು Shamika. This is Nidhi and ಇವಳು ತ್ರಷಾ ಅಂತ. ನೋಡ್ಲಿಕ್ಕೆ ಮಾತ್ರ ಸೈಲೆಂಟ್ ಅಷ್ಟೇ. ಇವ್ರು ಇಬ್ರು ಬೆಸ್ಟ್ ಫ್ರೆಂಡ್ ಅಂತೆ, ಬಟ್ ಇಬ್ರು ಬಗ್ಗೆನೂ ಇಬ್ರು ಬಿಟ್ಕೊಡ್ತಾನೆ ಇರ್ತಾರೆ. Then ಅದು ಬಿಟ್ರೆ ಇವ್ರು ನಮ್ಮ ಭಟ್ರ ಮಗ ತೇಜಸ್ ಅಂತ. Then Lipika, ಮುಖ ತೋರ್ಸಮ್ಮ, ಬೇಡ ಅಂತೀನಿ. ಓಕೆ, ಅವಳು ಲಿಪಿಕಾ. ಅಂಡ್ then last ನಮ್ಮ ಬುಡ್ ಬುಡ್ ಗೌತಮಿ. ಸೊ ಇವರೆಲ್ಲ ನಮ್ಮ ಪಕ್ಕದ ಮನೆ ಮಕ್ಕಳೇ. ಏನ್ ತುಂಬಾ ಲಾಂಗ್ ಏನ್ ಹೋಗಿ ಯಾರನ್ನು ಕರ್ಕೊಂಡು ಬಂದಿಲ್ಲ. ಕೆಲವರೆಲ್ಲ ಹೇಳ್ತಿದ್ರು ಸುಮ್ಮನೆ ಮಕ್ಕಳನ್ನ ಕರ್ಕೊಂಡು ವಿಡಿಯೋ ಮಾಡ್ತಿದ್ಯಾ ಹಾಗೆ ಹೀಗೆ ಅಂತ. ಆಕ್ಚುಲಿ ವಿಡಿಯೋ ಮಾಡೋ ಐಡಿಯಾನೇ ಇಲ್ಲ ಮಚ್ಚ, ಎಲ್ಲ ಇವುಗಳಿದ್ದೇ ಪ್ಲ್ಯಾನು. ನಾನು ಜಸ್ಟ್ ಅವ್ರು ಹೇಳ್ದಂಗೆ ಮಾಡ್ತೀನಿ ಅಷ್ಟೇ.
ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಹೊಸ ವಿಡಿಯೋಸ್ಗಳ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಹಾಗೆ ಹೊಸ ವಿಡಿಯೋಸ್ ನೋಟಿಫಿಕೇಶನ್ಗೋಸ್ಕರ
ಯಾವ ಬೆಲ್ಲು?
ಏ ಚಂಪಲ ಸೈಡಲ್ಲಿ ಕೂತ್ಕೊಂಡಿದ್ದೀರಲ್ಲ.
ಇದು ಹೀಗೆ ಸಿಕ್ಸ್ ಇದೆ.
ಇದು ಈಗಲೇ ಹಾಕುದು.
ಇದೊಂದು ಕೊಂಬ ಬಂದಿತ್ತು.
ಇನ್ನೊಂದು ಕಂಬ ನಿನ್ನೆ ಜಗಳ ಮಾಡಿ ಕಟ್ಟಾಗಿತ್ತು. ಕಟ್ಟಾಯ್ತು.
ನಮ್ಮ ಫಸ್ಟು ಪಾರ್ಟಿಸಿಪೆಂಟ್ ಬಂದ್ಬಿಟ್ಟು ಶಮಿಕಾ ನಾಯ್ಕ್ ಅವರು. Shamika Naik one to one to sixteen ತನಕ ಒಂದು ನಂಬರ್ನ ಚೂಸ್ ಮಾಡು.
ತ್ರೀ.
ಓಕೆ, ತ್ರೀ ತ್ರೀ ಏನಿದೆ?
ಸೊ ತ್ರೀಲ್ ಬಂದ್ಬಿಟ್ಟು ಗಾರ್ಲಿಕ್ ಜಿಂಜರ್ ಪೇಸ್ಟ್ ಇದೆ. ಸೊ ಒಂದು ಸ್ಪೂನ್ ಆದ್ರೂ ಇದನ್ನು ತಿನ್ಲೇಬೇಕು. ಇಟ್ಸ್ ನಾನು ಆಲ್ರೆಡಿ ಹೇಳಿದ್ದೀನಿ. Shamika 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 can do it. So ನಾನು ಆಲ್ರೆಡಿ ಹೇಳಿದ್ದೀನಿ, ಒಂದು ಸ್ಪೂನ್ ಆದ್ರೂ ತಿನ್ಲೇಬೇಕು. ಎಷ್ಟು ಕೊಟ್ಟಿರ್ತೀವೋ ಅಷ್ಟು ತಿಂದಿರ್ಬೇಕು. ಸ್ಪೂನ್ ಇಲ್ಲ ಅಂದ್ರೆ ಕ್ವಾಂಟಿಟಿ ಅಂದಾಜು ಮಾಡ್ಕೊಂಡು ತಿನ್ಬೋದು.
ತೆಗ್ದಿ ಕೊಡು, ತೆಗ್ದಿ ಕೊಡು.
ಮೈ ಗಾಡ್, ಎಷ್ಟು ಬಡತನ ನೋಡಿದ್ರ.
ರಿಯಾಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಮಾಡಿ.
ರಿಯಾಕ್ಟ್ ಮಾಡಿದ್ರೆ, ಅಂಡ್ ಇದ್ರಲ್ಲಿ ಒಂದು ಟ್ವಿಸ್ಟ್ ಇದೆ. Wait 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 react ಮಾಡಿದ್ರೆ ತಿನ್ಬೇಕಿದ್ರೆ ಮೈದಾ ಹಿಟ್ಟಿಂದು ಫುಲ್ಲು ನಿನ್ನ ಫೇಸ್ ಫುಲ್ ಫೇಸ್ ಪ್ಯಾಕ್ ಆಗಬೇಕು. Okay, ready, one two three. Okay,
Shamika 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 Shamika
Shami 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 Shami. ಇಲ್ಲಾಂದ್ರೆ ಇದು ಮುಖಕ್ಕೆ
ಒಂದ್ ಸ್ಪೂನ್ ತಿಂದಿಲ್ಲ.
Shamika Shamika
ಒಳ್ಳೆ ಉಂಟು ಅನ್ಸುತ್ತ. ಶೀ ಅವಳು
She don't react anything. Okay, she is win.
ಜಾವನ
Okay, your number.
Five.
Okay, actually she is very lucky. She has a chocolate. Then the next contestant is Tejas Pinaik ಅವರು.
Tejas.
So number please.
One.
Okay, one. ಬೆಳ್ಳುಳ್ಳಿ ಕಬಾಬ್. ಸೊ ರಿಯಾಕ್ಟ್ ಮಾಡದೆ ತಿನ್ಬೇಕು.
Not react.
Don't react.
ಓ
ಖಾಲಿ ಎಂಟಿ ಮಾಡಬೇಕು, ಫುಲ್ ಖಾಲಿ. ಎಸ್ ದನ್ನ. ಎಸ್ ಲಿಪಿಕಾ, ನಿನ್ನ number
ನಿಜ ದೊಳೆ.
Two.
two. She is also lucky bro. ಯಾರೋ ತಂದ್ಕೊಟ್ಟು ಮೊಜ್ಜಿಗೆ ಅವಳ ಪಾಲಾಯ್ತು. ಓಕೆ, ಕುಡಿ ಕುಡಿ, ಪಟ್ಟ ಅಷ್ಟನ್ನು ಕುಡಿಬೇಕು. ಹ್ಮ್ ರಿಯಾಕ್ಟ್ ಮಾಡದೆ ಕುಡಿಬೇಕು ಫಸ್ಟ್ ಆಫ್ ಆಲ್.
ಅಕ್ಕ, ಎಷ್ಟು ಗೇಮ್ ಇತ್ತು?
ಆಯ್ತಲ್ಲ, ಮುಗೀತು,
ಇಷ್ಟೇ ಗೇಮ್?
ಬೇಗ.
ಸೆಕೆಂಡ್ ರೌಂಡ್ ಇತ್ತಾ? This
ಅದ ಹಾಕುಡಿ ಅದೆಲ್ಲ
ಅಲ್ಲಿ
Okay, the next one Nidhi.
Nidhi.
Nidhi, your number
Five.
five.
Five
Five ಆಯ್ತು.
Six.
Six.
ಓ ಈರುಳ್ಳಿ ಈರುಳ್ಳಿ.
ಒಂದು ಟೂ ಬೈಟ್ ಆದ್ರೂ ತಿನ್ಲೇಬೇಕು ಸಿಪ್ಪೆ ಸುಲ್ದು. Two bite.
ಜರೆ ನಂಬರ್ ಸಾಂಗ್ ಹಾಕ್ನ.
ಬಿಸ್ಕತ್.
ತಗೊಂಡ್ ಬಂದು ಕೊರ್ನ.
Hmm hey cheer.
Not reaction.
Don't react.
Guru.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಕಣ್ಣಲ್ಲಿ ನೀರು ಬಂತು.
ಅಡ ಸ್ವೀಟ್ ಅಡ.
ಕಣ್ಣಲ್ಲಿ ನೀರು ಬಂತು. ರಿಯಾಕ್ಷನ್ ಮಾಡಬಾರ್ದಲ್ಲ.
Do she don't react actually.
Lekha.
Lekha, ಹಾ ನಿಂದು Seven.
Seven.
ತಲ for a reason. She got this ಯಾರ್ ಪೊಮೊಗ್ರಾನೇಟ್. ಅದನ್ನ ತಿಂದು ನೀನೇನು ರಿಯಾಕ್ಟ್ ಮಾಡಲ್ಲ, ಆಮೇಲೆ ಸುಲ್ಕೊಂಡು ಹಗುರ ತಿನ್ನುವಂತೆ ನಡಿಯಮ್ಮ. The next one, the most beautiful boot boot Gautami.
ಹಾ, O number
Okay, choose one number.
Sixteen.
Don't.
Thirteen.
Okay.
ಶುಂಠಿ.
Yes, come on.
Come on, come on.
Eat, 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 eat.
ಕಾಡ್ಗೋ. Come on, Gautami.
Hmm.
ಅಯ್ಯೋ ಗೌತಮ ಕಟ್ ಸಿಕ್ಸ್ಟೀನ್ ಸಾಂಗ್.
Gautami, Gautami reaction.
Ari, Gautami react karle. Where is Maida? Yay, yay.
ಏ ಏ, ಕ್ಯಾಮರಾ ಲಗ್ಗೆ.
Hey. ಏ ಗೌತಮಿ ದಾವನ ಮೋಸ.
ಏ ಏ ಏ ಏ.
ಚಿನ್ನ ಮಕ್ಕಳಿಂದ ಬಿದ್ದಿ.
Divya Jayanand.
My number is eight.
Eight
Eight.
Eight over? Six. Six B over.
six over.
Seven.
Over.
Nine.
My number is.
You are very lucky.
ಏಯ್ ಕೊಡ್ದೀತ್ ಅವನ.
Eat full, eat full, eat full.
I will.
ಏನ್ ಲೆಕ್ಕ ಲೇಖ ಲೇಖ ಗೇಲ.
ನಾನು ಇಷ್ಟು ದಿನಾನು ಇದನ್ನೇ ತಿಂತಿರೋ ತಿಂತಿದ್ದಿದ್ದು, ಇವಾಗಲೂ ಇದನ್ನೇ ತಿಂತಿದ್ದೀನಿ. ಡಿಫ್ರೆನ್ಸ್ ಏನೂ ಆಗಲ್ಲ. ಪೂರ್ಗೋ.
Okay, no reaction.
First reaction ಮಾಡ್ಲಿಲ್ಲ, ಈಗ ರಿಯಾಕ್ಷನ್ ಮಾಡ್ಲು.
ರಿಯಾಕ್ಷನ್ ಮಾಡ್ಲಿಲ್ಲ ತಿಂತಾ ಇದ್ರಂತೆ.
ಮೋರ ಆಗೋದು. ಇದು ನನ್ನ ಇವತ್ತಿನ ವಿಡಿಯೋ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸಾರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಸ್ನ ನೋಟಿಫಿಕೇಶನ್ ಬರುತ್ತೆ, ವಾಪಸ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಏ ದುಡ್ಬೇಡಿಯಾ.
ಪ್ಲೀಸ್ ಮಾರೆ, ಸಬ್ಸ್ಕ್ರೈಬ್ ಮಾಡಿ ಮಾರೆ.